ಕೊತ ಕೊತ ಅಂತ ಕುದೀತಾ ಇರೋ ಈ ಒಂದು ಗೊಜ್ಜು ನೋಡಿದ್ರೆ ಎಂಥವ್ರಿಗಾದರೂ ಬಾಯಲ್ಲಿ ನೀರು ಬರೋದಂತೂ ಪಕ್ಕಾ ಗ್ಯಾರಂಟಿ ಅಲ್ವಾ? ಇದೇನು ಗೊಜ್ಜು ಅಂತೀರಾ? ರುಚಿ ರುಚಿಯಾಗಿರೋ ಹುಳಿ ಸಿಹಿ ಖಾರ ಮಿಶ್ರಿತವಾದಂತಹ ಮಾವಿನಕಾಯಿ ಗೊಜ್ಜು ಏನು ಸೂಪರಾಗಿರುತ್ತೆ. ಮಾಡೋದಕ್ಕೂ ಕೂಡ ಕೇವಲ ಐದೇ ನಿಮಿಷ ಸಾಕು. ಐದೇ ನಿಮಿಷನಾ ಅಂದರೆ ಬನ್ನಿ ನೋಡಿ ಹೇಗೆ ಐದು ನಿಮಿಷದಲ್ಲಿ ಮಾಡೋದಂತ. ಇದಕ್ಕೆ ನಾನಿಲ್ಲಿ ಎರಡು ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಇದು ಕಾಯಿ ಅಂದರೆ ಪೂರ್ತಿ ಕಾಯಿ ತೊಗೋಬಾರ್ದು, ಸ್ವಲ್ಪ ದ್ವಾರಗಾಯಿ ಅಂತಾರಲ್ಲ, ಹಣ್ಣಿನೇನಾಗುತ್ತೆ ಅನ್ನೋ ಥರ ಇರುತ್ತಲ್ಲ, ಅದನ್ನು ತೊಗೋಬೇಕು. ಸಖತ್ತಾಗಿರುತ್ತೆ. ಪೂರ್ತಿ ಕಾಯಲ್ಲಿ ಮಾಡೋ ರುಚಿನೇ ಬೇರೆ, ಇದೇ ರುಚಿ ಬೇರೆ. ಸೊ ಅದನ್ನು ಸಿಪ್ಪೆ ತೆಗೆದೇನೆ ಹಾಗೆ ಹೋಳುಗಳನ್ನಾಗಿ ಮಾಡ್ಕೊಳ್ಳಿ. ಸಿಪ್ಪೆ ತೆಗಿಬೇಡಿ, ಪೂರ್ತಿ ಮ್ಯಾಶ್ ಆಗಿಬಿಡುತ್ತೆ, ಆಗ ಚೆನ್ನಾಗಿ ಬರಲ್ಲ ಗೊಜ್ಜು. ಸೊ ಈಗ ಒಂದು ಬಾಣಲಿ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಆ ನಂತರ ಸ್ವಲ್ಪ ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆ, ಹಾಗೆ ಉದ್ದಿನಬೇಳೆ, ಹಾಗೆ ಕರ್ಬೇವಿನ ಸೊಪ್ಪನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹೆಚ್ಚಿರ್ತೀವಲ್ಲ ಮಾವಿನಕಾಯಿ ಹೋಳು, ಅದನ್ನು ಈಗ ಹಾಕ್ಕೊಳ್ಳೋಣ. ಹಾಗೆ ಅದನ್ನು ಫ್ರೈ ಮಾಡೋಕ್ಕೂ ಮೊದಲೇ ಇನ್ನೆಲ್ಲ ಐಟಮ್ಸ್ನ ಹಾಕ್ಕೊಂಬಿಡೋಣ. ಮೊದಲಿಗೆ ಸ್ವಲ್ಪ ಹರಳುಪ್ಪನ್ನು ಹಾಕ್ಕೊಳ್ಳೋಣ. ಹಾಗೆ ಇಂಪಾರ್ಟೆಂಟ್ ಅಂದರೆ ಇದಕ್ಕೆ ಸಾರಿನ ಪುಡಿ ಹಾಕ್ಕೋಬೇಕು, ಆಗಲೇ ರೀ ಗೊಜ್ಜು ಸಖತ್ ರುಚಿ ಕೊಡೋದು. ನಾನಿಲ್ಲಿ ಒಂದೂವರೆ ಚಮಚದಷ್ಟು ಸಾರಿನ ಪುಡಿ, ಹಾಗೆ ಒಂದು ಸ್ವಲ್ಪ ಖಾರದ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ, ಹಾಗೆ ಬೆಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಅರಿಶಿನ, ಇಷ್ಟನ್ನು ಹಾಕ್ಕೊಂಡು ಹಾಗೆ ಸ್ಟೌ ಸಣ್ಣ ಉರಿನಲ್ಲೇ ಇರುವಾಗಲೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮೊದಲೇ. ಈಗಲೇ ನನ್ನ ಬಾಯಲ್ಲಿ ನೀರು ಬರ್ತಾಯಿದೆ ಇದನ್ನು ಹೇಳುವಾಗಲೇ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಮ್ಮೆ ನೀಟಾಗಿ. ಅದು ಮಸಾಲ ಏನೇನು ಹಾಕಿರ್ತೀವಿ ಪೌಡರ್ಸ್ ಎಲ್ಲ ಅದೆಲ್ಲ ಹೊಂದ್ಕೋಬೇಕು ನೀಟಾಗಿ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡುವಾಗಲೇ ಇದು ನೋಡೋದಕ್ಕೆ ಉಪ್ಪಿನಕಾಯಿ ರೀತಿ ಕಾಣ್ತಾ ಇದೆ ಅಲ್ವಾ? ಸೊ ಇಷ್ಟಾದ ನಂತರ ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಆ ಹೋಳುಗಳೆಲ್ಲ ಮುಚ್ಚಬೇಕು ಆಲ್ಮೋಸ್ಟು, ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಆಮೇಲೆ ಈಗ ಮಸಾಲೆ ಪುಡಿಗಳೇನು ಹಾಕಿರ್ತೀವಲ್ವ, ಉಪ್ಪು, ಆಮೇಲೆ ಸಾರಿನ ಪುಡಿ, ಖಾರದ ಪುಡಿ, ಅರಿಶಿನ, ಅದೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆಮೇಲೆ ಆ ಹೋಳು ಈ ಮಸಾಲೆನೆಲ್ಲ ಅದು ಹೀರ್ಕೋಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕೊತ ಕೊತ ಅಂತ ಕುದಿಯೋದಕ್ಕೆ ಬಿಡಬೇಕು. ನೋಡಿ, ಸಿಪ್ಪೆ ಇಲ್ಲ ಅಂದರೆ ಈ ಟೈಮಲ್ಲಿ ಫುಲ್ಲು ಮ್ಯಾಶ್ ಆಗಿಬಿಡುತ್ತೆ, ಒಂಥರ ಅದು ತೊಕ್ಕಿನ ರೀತಿ ಆಗೋಗುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ಸಿಪ್ಪೆ ಇದ್ದರೆ ಬಾಯಿಗೆ ಹೋಳು ಹೋಳು ಥರ ಸಿಕ್ಕತ್ತೆ, ಆವಾಗ ಒಳ್ಳೆ ಮಜಾ ಕೊಡುತ್ತೆ ಈ ಗೊಜ್ಜು. ಸೊ ಇದನ್ನು ಚೆನ್ನಾಗಿ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ನೋಡಿ, ಇದು ಚೆನ್ನಾಗಿ ಕುದ್ದ ಮೇಲೆ ಇಷ್ಟು ಮಂದ ಆಗಿದೆ. ಸೊ ಇದು ನೀವು ಇನ್ನೂ ನಿಮಗೇನಾದರೂ ನೀರು ನೀರು ಥರ ಬೇಕಂದರೆ ಮುಂಚೆನೇ ಸ್ಟವ್ ಆಫ್ ಮಾಡ್ಕೊಳ್ಳಿ. ನೋಡಿ, ಇಷ್ಟಾದರೆ ಬಿಸಿ ಬಿಸಿ ಅನ್ನಕ್ಕಂತೂ ಸಖತ್ತಾಗಿರುತ್ತೆ. ಆಮೇಲೆ ಏನು ಗೊತ್ತಾ, ಮೊಸರನ್ನದ ಸೈಡಿಗಂತೂ ಸಖತ್ ಗೊಜ್ಜು ರೀ ಇದು. ಹುಳಿ ಸಿಹಿ ಖಾರ ಎಲ್ಲ ಮಿಕ್ಸ್ ಆಗಿರುವಂಥದ್ದು ಸೂಪರ್ ರುಚಿ ಕೊಡುತ್ತೆ. ಕೇವಲ ಐದು ನಿಮಿಷದಲ್ಲಿ ಮಾಡ್ಬೋದು. ನೋಡಿದ್ರಿ ತಾನೆ?